ಕೊನೆಯ ದಿನದಂದು 15,000 ಭಕ್ತಾದಿಗಳಿಗೆ ವಿಶೇಷ ಪ್ರಸಾದ ವ್ಯವಸ್ಥೆ ಏರ್ಪಡಿಸಲಾಗಿದೆ. ಬೆಂಗಳೂರು ಹೊರವಲಯ ನೆಲಮಂಗಲದ ಅಡೆಪೇಟೆಯಲ್ಲಿರುವ ಮರಿಯಮ್ಮ ದೇವಿ ಶ್ರೀ ಮರಿಯಕ್ಕ ದೇವಿಯ ಪುನಃ ಪ್ರತಿಷ್ಠಾಪನೆಗಾಗಿ 45 ದಿನಗಳಾಗಿವೆ. ಸ್ವಯಂ ಪ್ರೇರಿತವಾಗಿ ಮಂಡಲ ಪೂಜೆಗೆ ಭಕ್ತಾದಿಗಳು ಪ್ರತಿದಿನ ಒಬ್ಬೊಬ್ಬರು ಮಹಾಮಂಗಳಾರತಿ ಮಾಡಿಸಿ ಭಕ್ತಾದಿಗಳಿಗೆ ಪ್ರಸಾದವನ್ನು ವಿತರಿಸುತ್ತಾರೆ. ಆ ನಿಟ್ಟಿನಲ್ಲಿ ಮಂಡಲ ಪೂಜೆಯ ಕೊನೆಯ ದಿನದಂದು ದೇವಸ್ಥಾನ ಮಂಡಳಿಯಿಂದ 15,000 ಭಕ್ತಾದಿಗಳಿಗೆ ವಿಶೇಷ ಪ್ರಸಾದವನ್ನು ಏರ್ಪಡಿಸಲಾಗಿದೆ. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ದೇವಸ್ಥಾನ ಮಂಡಳಿಯ ರವಿ ಅವರು, ದೇವಸ್ಥಾನದ ಪುನರ್ ಪ್ರತಿಷ್ಠಾಪನೆಗೆ ಹೇಗೆಲ್ಲ ಭಕ್ತಾದಿಗಳು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದರು, ಹಾಗೆಯೇ ಭಕ್ತಾದಿಗಳಿಗೆ ಮತ್ತು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಶ್ರಮಿಸಿರುವ ಭಕ್ತಾದಿಗಳು ಹಾಗೂ ದೇವಸ್ಥಾನಕ್ಕೆ ಸಮಸ್ತ ಭಕ್ತಾದಿಗಳಲ್ಲಿ ಮನವಿ ಏನೆಂದರೆ, ಗುರುವಾರ ಮತ್ತು ಶುಕ್ರವಾರ ನಡೆಯುವ ಕೊನೆಯ ಮಂಡಲ ಪೂಜೆಯ ದಿನ ಎಲ್ಲ ಭಕ್ತಾದಿಗಳು ಆಗಮಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕು ಮತ್ತು ಬರುವಂತಹ 15ರಿಂದ 20 ಸಾವಿರ ಭಕ್ತಾದಿಗಳಿಗೆ ವಿಶೇಷ ಪ್ರಸಾದವನ್ನು ಏರ್ಪಡಿಸಲಾಗಿದೆ. ಪ್ರಸಾದವನ್ನು ಸ್ವೀಕರಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ದೇವಸ್ಥಾನ ಮಂಡಳಿ ಪರವಾಗಿ ಕೇಳಿಕೊಳ್ಳುತ್ತೇನೆಂದರು.
ದಿನಾಂಕ 15, 16, 17ನೇ ತಾರೀಕು ಮೇ ತಿಂಗಳಿನಲ್ಲಿ ಈ ಒಂದು ದೇವಸ್ಥಾನದ ಉದ್ಘಾಟನೆ ಆಯಿತು. ಮರಿಯಕ್ಕ ತಾಯಿ ದೇವಸ್ಥಾನ, ನೆಲಮಂಗಲ ಗ್ರಾಮ ದೇವತೆಯದು. ಅವತ್ತಿಂದ ಇವತ್ತಿನವರೆಗೂ 48 ದಿವಸಗಳ ಮಂಡಲ ಪೂಜೆಯನ್ನು ಭಕ್ತಾದಿಗಳು ಅವ್ರಿಗೆ ಬೇಕಾದ ರೀತಿಯಲ್ಲಿ, ಅವ್ರಿಗೆ ಅನುಕೂಲವಾಗೋ ರೀತಿಯಲ್ಲಿ ಎಲ್ಲವನ್ನು ನಡೆಸ್ಕೊಂಬಂದರು. ಇವತ್ತಿಗೆ 46ನೇ ದಿವಸ. ಇನ್ನು 48 ದಿವಸದ ಮಂಡಲ ಪೂಜೆಗೆ ಇನ್ನೆರಡು ದಿವಸ ಬಾಕಿ ಇದೆ. ಆ ದಿನದಂದು ಗುರುವಾರ ಮುಕ್ತಾಯಗೊಳ್ಳುತ್ತದೆ 48 ದಿವಸದ ಮಂಡಲ ಪೂಜೆ. ಗುರುವಾರ ಮುಕ್ತಾಯವಾದ್ರೂ ಸಹ ಸೋಮಸುಂದರ್ ದೀಕ್ಷಿತ್ರವರು ಅಮಾವಾಸ್ಯೆ ಇರೋದ್ರಿಂದ ಶುಕ್ರವಾರ ದಿವಸ ಒಂದು ಚಂಡಿಕಾ ಹೋಮ ಮತ್ತು ಇನ್ನು ಹಲವಾರು ಹೋಮಗಳನ್ನು ಇಟ್ಕೊಂಡಿದ್ದಾರೆ. ಒಳ್ಳೆಯದಾಗುತ್ತೆ ಅಂತ ಅಂದ್ಬಿಟ್ಟು ಒಂದು ಹಾರೈಸುತ್ತಾ ಎಲ್ಲ ಭಕ್ತಾದಿಗಳಿಗೂ ಈ ಒಂದು ಮಂಡಳಿ ಮುಖಾಂತರ ನಾವು ಕರೆ ಕೊಡೋದೇನೆಂದರೆ, ದಯವಿಟ್ಟು ಎಲ್ಲ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ. ಅವತ್ತಿನ ದಿವಸ ನೀವೆಲ್ಲ ನಮ್ಮ ಬೆನ್ನೆಲುಬಾಗಿ ನಿಂತು ಅವತ್ತಿನ ದಿವಸ 15, 16, 17ನೇ ತಾರೀಕು ಮೇ ತಿಂಗಳಲ್ಲಿ ನೀವು ಹೇಗೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ರು, ಅದೇ ರೀತಿ ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಸಿ ನಮಗೆ ಸಹಕಾರ ನೀಡಬೇಕಾಗಿ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ಈ ಮೂಲಕ ಇದು ಕರೆ ಅಂತ ಆದರೂ ಆಗ್ಬೋದು, ನಮ್ಮ ಆಹ್ವಾನ ಆದರೂ ಆಗ್ಬೋದು, ಏನಾದರೂ ಅಂದ್ಕೊಂಡು ದಯವಿಟ್ಟು ಎಲ್ಲರೂ ಬಂದು 2 ದಿವಸನೂ ಗುರುವಾರ ಮಧ್ಯಾಹ್ನ ಶುರುವಾದರೆ ಶುಕ್ರವಾರ ರಾತ್ರಿ ತನಕ ಅನ್ನ ಸಂತರ್ಪಣೆ ಇರ್ತದೆ. ಅವತ್ತಿನ ದಿವಸ ಹೇಗೆ ಬಂದು ಎಲ್ಲರೂ ಬಂದು ಅನ್ನ ಸಂತರ್ಪಣೆ ಊಟವನ್ನು ಸವಿದು ಹೋದರು, ಅದೇ ರೀತಿ ಬಂದು ಇವತ್ತೂ
ವಿಶೇಷವಾಗಿ ಒಂದು ದೇವಾಲಯ ಉದ್ಘಾಟನೆ ಆಗಿದೆ, ಮರಿಯಕ್ಕ ದೇವಿಯ ಉದ್ಘಾಟನೆ.
ಆ ಒಂದು ಪ್ರತಿಷ್ಠಾಪನಾ ಮಹೋತ್ಸವದ ಅಂಗವಾಗಿ ಅತ್ಯಂತ ಐತಿಹಾಸಿಕ ಸನಾತನ ಧರ್ಮದಲ್ಲಿ ಉಲ್ಲೇಖವಾಗಿರುವಂತಹ ಒಂದು ದೇವಾಲಯ ಇವತ್ತು ನಿರ್ಮಾಣ ಆಗಿದೆ. ನಿರ್ಮಾಣ ಆಗಿ ಇಲ್ಲಿಗಾಗಲೇ 48 ದಿನಗಳು 48 ದಿನಗಳು ಬರ್ತಾ ಇದೆ ಹತ್ರ. ಆದರೆ 48 ದಿನಗಳು ಕೂಡ ಪ್ರತಿದಿನ ಭಕ್ತಾದಿಗಳು ವಿಶೇಷವಾದಂತಹ ಪ್ರಸಾದವನ್ನು, ಅಲಂಕಾರವನ್ನು ಇದೇ ರೀತಿ ಎಲ್ಲ ರೀತಿಯಿಂದಲೂ ಮಾಡ್ಕೊಂಡು ಬಂದಿದ್ದಾರೆ. ಜೊತೆಗೆ ಈ ಒಂದು ಕಾರ್ಯಕ್ರಮದ 48ನೇ ದಿವಸ, ಮೊದಲನೇ ದಿವಸ ಯಾವ ರೀತಿ ಪ್ರತಿಷ್ಠಾಪನೆ ಆಯಿತೋ ಅದೇ ರೀತಿ ಪ್ರತಿದಿನವೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಜನಗಳು ಬರ್ತಾ ಇದ್ದಾರೆ. ಭಕ್ತಾದಿಗಳು ಸಾಕಷ್ಟು ಜನ ಬಂದು ಪೂಜೆಯನ್ನು ನೀಡುವುದರ ಜೊತೆಗೆ ಪ್ರಸಾದವನ್ನು ಎಲ್ಲ ರೀತಿಯಿಂದಲೂ ಕೂಡ ಅತ್ಯಂತ ವಿಶೇಷವಾಗಿ ನಡೀತಾ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಈಗ 4ನೇ ತಾರೀಕು ಅಂದರೆ 4/7/2024 ಹಾಗೂ 5/7/2024 ಈ ಎರಡು ದಿನ 48 ದಿನಗಳ ಕಾಲ ನಡೆದಂತಹ ಒಂದು ಕಾರ್ಯಕ್ರಮದಲ್ಲಿ 48ನೇ ಮಂಡಲ ಪೂಜೆ ಕಾರ್ಯಕ್ರಮವನ್ನು ಅತ್ಯಂತ ವಿಶೇಷವಾಗಿ ಹಮ್ಮಿಕೊಳ್ಳಲಾಗಿದೆ.
Mohammed Aleem, Chamundi news, Nelamangala.